ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಲೈಟ್ ಫಿಶಿಂಗ್ ಊಹಾಪೋಹಕ್ಕೆ ತೆರೆ ಎಳೆದ ಸಚಿವ ಮಂಕಾಳು ವೈದ್ಯ. ಮೀನುಗಾರರೆಂದರೆ ನನ್ನ ಕುಟುಂಬದವರಿದ್ದ ಹಾಗೆ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ರಾಜ್ಯದಲ್ಲಿ ಬೆಳಕು ಮೀನುಗಾರಿಕೆ ವಿಚಾರವಾಗಿ ಕೇಳಿಬರುತ್ತಿರುವ ಊಹಾಪೋಹಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಂಕಾಳು ವೈದ್ಯರ ನೇತೃತ್ವದಲ್ಲಿ ರಾಜ್ಯ ಪರ್ಷಿಯನ್ ಬೋಟ್ ಮೀನುಗಾರರ ಯೂನಿಯನ್ ಅವರ ಜೊತೆಗೆ ಸಭೆ ನಡೆಸಿ ಚರ್ಚಿಸಲಾಯಿತು. ಹೌದು ವೀಕ್ಷಕರೇ, ಕೆಲವು ದಿನಗಳಿಂದ ಮೀನುಗಾರಿಕಾ ಲೈಟ್ ಫಿಶಿಂಗ್ ಬಗ್ಗೆ ಕರಾವಳಿಯಾದ್ಯಂತ ಗೊಂದಲಗಳು, ಊಹಾಪೋಹಗಳು ತಲೆ ಎತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಚಿವ ಮಂಕಾಳು ವೈದ್ಯರ ನೇತೃತ್ವದಲ್ಲಿ ವಿವಿಧ ಮೀನುಗಾರಿಕಾ ನಾಯಕರು ಹಾಗೂ ಪರ್ಷಿಯನ್ ಬೋಟ್ ಮೀನುಗಾರರ ಯೂನಿಯನ್ ಅವರ ಜೊತೆ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳು ವೈದ್ಯರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಮೀನುಗಾರರು ಎಂದರೆ ನನ್ನ ಕುಟುಂಬದವರಿದ್ದ ಹಾಗೆ. ಇಲ್ಲಿ ಎಲ್ಲರೂ ದೇವರನ್ನ ನಂಬಿ ನೀರಿನ ಮೇಲೆ ಜೀವನ ಸಾಗಿಸುತ್ತಿದ್ದಾರೆ. ನಾಡದೋಣಿ ಮೀನುಗಾರರು, ಪರ್ಷಿಯನ್ ಬೋಟ್ ಮೀನುಗಾರರು, ಫಿಶಿಂಗ್ ಬೋಟ್ ಮೀನುಗಾರರು ಹಾಗೂ ಟ್ರಾಲ್ ಮತ್ತು ಸಣ್ಣ ಪುಟ್ಟ ಮೀನುಗಾರರು ಅವರಿಗೆ ಅನುಕೂಲವಾಗುವ ಹಾಗೆ ಮೀನುಗಾರಿಕೆ ನಡೆಸಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಆದರೆ ಬೆಳಕು ಮೀನುಗಾರಿಕೆಯ ಪರವಾಗಿ ಆಗಲಿ, ನಾಡದೋಣಿ ಮೀನುಗಾರರ ವಿರುದ್ಧವಾಗಿ ನಡೆದುಕೊಂಡು ಹೋಗುವುದು ನನ್ನ ಉದ್ದೇಶವಲ್ಲ. ನನ್ನ ಉದ್ದೇಶವೆಂದರೆ ನಮ್ಮ ರಾಜ್ಯದ ಜನತೆಯ ಜೊತೆಯಲ್ಲಿ ಬೇರೆ ರಾಜ್ಯಗಳು ಬೆಳಕು ಮೀನುಗಾರಿಕೆ ನಿಷೇಧಪಡಿಸುವುದು. ಕಾರಣ, ಕೇವಲ ನಮ್ಮ ರಾಜ್ಯದಲ್ಲಿ ಮೀನುಗಾರಿಕೆ ನಿಷೇಧಪಡಿಸಿದರೆ ಬೇರೆ ರಾಜ್ಯದ ಮೀನುಗಾರರು ಇಲ್ಲಿಗೆ ಬಂದು ಬೆಳಕು ಮೀನುಗಾರಿಕೆ ನಡೆಸಿ ನಮ್ಮ ಕರಾವಳಿಯ ಮೀನುಗಾರರ ಹೊಟ್ಟೆಯ ಮೇಲೆ ಹೊಡೆಯುತ್ತಾರೆ. ಆ ಕಾರಣಕ್ಕೆ ದೇಶದಾದ್ಯಂತ ಲೈಟ್ ಫಿಶಿಂಗ್ ನಿಷೇಧ ಮಾಡಬೇಕು ಎನ್ನುವುದು ನನ್ನ ಉದ್ದೇಶ. ಇದು ಆಗಬೇಕೆಂದರೆ ಕರಾವಳಿಯ ಎಲ್ಲ ಬಿಜೆಪಿ ಲೋಕಸಭಾ ಸದಸ್ಯರುಗಳು ಒಟ್ಟಾಗಿ, ಅದರಲ್ಲಿ ನಾನು ಕೂಡ ಅವರ ಜೊತೆಯಾಗಿ ಹೋಗಿ ಕೇಂದ್ರದ ಬಿಜೆಪಿ ಮೀನುಗಾರಿಕೆ ಮಂತ್ರಿಗಳನ್ನು ಭೇಟಿಯಾಗಿ ದೇಶದಲ್ಲೇ ಬೆಳಕು ಮೀನುಗಾರಿಕೆ ನಿಷೇಧ ಮಾಡಬೇಕು ಎಂದು ಮನವಿ ಸಲ್ಲಿಸೋಣ. ಮೀನುಗಾರಿಕೆ ಅಭಿವೃದ್ಧಿ ಪಡಿಸಬೇಕು ಎನ್ನುವುದೇ ನನ್ನ ಗುರಿ. ಮೀನುಗಾರಿಕೆಗೆ ತೊಂದರೆಯಾಗುವ ಯಾವ ಯೋಜನೆಗಳನ್ನು ನಮ್ಮ ಸರಕಾರ ಆಗಲಿ, ನಾನಾಗಲಿ, ನಮ್ಮ ಇಲಾಖೆಯಾಗಲಿ ಜಾರಿಗೆ ತರುವುದಿಲ್ಲ. ಆದರೆ ಕೆಲ ರಾಜಕೀಯ ಹಿತಾಸಕ್ತಿಗಳು ಬೆಳಕು ಮೀನುಗಾರಿಕೆ ವಿಚಾರವಾಗಿ ಸುಳ್ಳು ಪ್ರಚಾರವನ್ನು ಮಾಡುತ್ತಿದ್ದಾರೆ. ಇಂತಹ ಊಹಾಪೋಹಗಳಿಗೆ ಮೀನುಗಾರರು ಯಾವುದೇ ರೀತಿಯಲ್ಲಿ ಕಿವಿಗೊಡದೆ ತಮ್ಮ ಮೀನುಗಾರಿಕೆ ನಡೆಸಿಕೊಂಡು ಹೋಗುವಂತೆ ನಾನು ಮನವಿ ಮಾಡುತ್ತೇನೆ ಎಂದು ಹೇಳಿದರು.
ಈ ರಾಜ್ಯದಲ್ಲಿ ನಾಲ್ಕು ಜಿಲ್ಲೆಯಲ್ಲಿ, ಮೂರು ಜಿಲ್ಲೆಯಲ್ಲಿ ನಾಲ್ಕು ಎಂ ಪಿ ಬರ್ಬೋದು.
ಅಂದ್ರೆ ಒಂದು ತಾಲೂಕು ಬರ್ತದೆ ಯಡಿಯೂರಪ್ಪನ ಮಗನವರಿಗೆ, ಅವರು ಸೇರಿ ನಾಲ್ಕು ಎಂ ಪಿ ಆಗ್ತದೆ. ನಾಲ್ಕು ಎಂ ಪಿ ತಗೊಂಡು ನಾವು ಗೋವಾ ರಾಜ್ಯಕ್ಕೆ ಹೋಗುವ, ಕೇರಳ ರಾಜ್ಯಕ್ಕೆ ಹೋಗುವ, ಮತ್ತೆ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗಿ ಲೈಟ್ ಇಡೀ ದೇಶದ ಲೈಟ್ ಫಿಶಿಂಗ್ ಅನ್ನು ಬಂದ್ ಮಾಡಿಸುವ. ಬರೀ ನಾವು ಬಂದ್ ಮಾಡಿದ್ರೆ ಗೋವಾದವ್ರು ಬಂದು ಇಲ್ಲಿ ಲೈಟ್ ಫಿಶಿಂಗ್ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಇಲ್ಲಿಂದ ಮೀನ್ ತಗೊಂಡು ಹೋದ್ರೆ ಇಲ್ಲಿ ನಿಮಗೆ ತೊಂದರೆ ಆಗ್ತದೆ, ನಿಮಗೆ ಲಾಸ್ ಆಗ್ತದೆ. ನಾನು ಬುದ್ಧಿ ಹೇಳಿ ಕಳಿಸಿದ್ದು, ಯಾವುದೇ ಪ್ರೆಸ್ ಮೀಟು ಮಾಡಲಿಲ್ಲ, ಇವರೇ ಹೋಗಿ ಪ್ರೆಸ್ಸಿಗೆ ಕೊಟ್ಕೊಂಡಿದ್ದಾರೆ. ಇದು ತಪ್ಪಾಗಾದ್ರೆ ಮಾಡ್ಬೇಕಲ್ಲ, ನಿಮ್ದೇ ಎಂ ಪಿ ನಾನು ಬರ್ತೀನಿ ಅಂತ ಹೇಳಿದ್ರೆ ಇದಕ್ಕೊಂದು ಅಂತ್ಯ ಮಾಡುವ ಅಂದೇಳಿ ಹೇಳಿ ಕಳಿಸಿದ್ರು. ಮತ್ತೆ ವರ್ಷದಲ್ಲಿ ಮೂರು ತಿಂಗಳು ಬಂದ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೆ, ಜೂನ್ ಜುಲೈ ಆಗಸ್ಟ್ ಅಂತ. ಆ ಸಂದರ್ಭದಲ್ಲೂ ನೀವು ಹೋಗ್ತೀರಿ, ನೀವು ನೀವು ಒಂದು ಹೇಳಿದ್ರೆ ಅವ್ರು ಮತ್ತೊಂದು ಹೇಳ್ಬೋದು, ನೀವು ಬಂದು ಇದು ಈ ರೀತಿ ಹೇಳ್ತೀರಿ ಅಂದ್ರೆ ಗೊತ್ತಿಲ್ಲ ನಮಗೆ, ನೀವು ಒಳ್ಳೆಯವರಿದ್ದೀರಿ, ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಎಲ್ಲರೂ ಮೀನುಗಾರರು, ಎಲ್ಲ ನಮ್ಮವರು ನಡೀ ಹೇಳಿದ್ರೆ, ನೀವೇನಾದ್ರೂ ಮೂರು ತಿಂಗಳ ಇಲ್ಲ ಯಾಂತ್ರಿಕೃತ ದೋಣಿ ಹೊರ ಕಳಿಸ್ಬೇಡಿ ಅಂದ್ರೆ ನಾನೇನ್ ಮಾಡೋದು ಅಂತ ಅದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ. ಅದೆಲ್ಲ ಬಂದಾಗೋದು ಬೇಡ, ಎಲ್ಲರೂ ಸೇರ್ಕೊಂಡು ಹೋಗುವ, ಮತ್ತೆ ಮೀನುಗಾರರಿಗೆ ಏನಾಗ್ಬೇಕು, ಒಳ್ಳೆ ಅವಕಾಶ ಇದೆ ಮಾಡುವ ಅಂತ ಹೇಳಿ ಕಳಿಸಿದ್ದು. ಅವ್ರೇನು ಮುತ್ತಿಗೆ ಹಾಕ್ತಾರಂತೆ, ಸ್ಟ್ರೈಕ್ ಮಾಡ್ತಾರಂತೆ, ಗೊತ್ತಿಲ್ಲ ನಮ್ಗೆ. ನಮ್ಮಲ್ಲಿ ನಾಡದೋಣಿನೂ ಅದೇ, ಪರ್ಸಿನೂ ಅದೇ, ಫಿಶಿಂಗು ಅದೇ. ಡಿಪ್ಸಿ ಮಾತ್ರ ನಮ್ಮೂರ್ನವರೇ ನಿಮ್ಮಲ್ಲಿ ಬಂದು ಕೆಲಸ ಮಾಡ್ತಾರೆ. ಹೆಚ್ಚು ಕಡಿಮೆ ಹತ್ತು ಸಾವಿರ ಜನ ಇದ್ದಾರೆ ಭಟ್ಕಳದಲ್ಲಿ. ಹತ್ತು ಸಾವಿರ ಜನ ಮಲ್ಪೆ ಮಂಗಳೂರಲ್ಲಿ ಇದ್ದಾರೆ. ಒಂದು ನಮ್ಮ ನಾವು ಈ ಕಡೆಯವರು ಬಡವರಪ್ಪ, ನಿಮ್ಮಂಗೆ ಶ್ರೀಮಂತರಲ್ಲ.
ಈ ಸಂದರ್ಭದಲ್ಲಿ ರಾಜ್ಯ Persian ಬೋಟ್ ಮೀನುಗಾರರ ಯೂನಿಯನ್ ಮುಖಂಡರು ಹಾಗೂ ಸದಸ್ಯರು ಹಾಗೂ ಇತರ ಮೀನುಗಾರಿಕಾ ಮುಖಂಡರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.